ನಾನು ಎಂದೂ ಕೇಳಿಲ್ಲ. ಅವ್ರವ್ರ ಅಪ್ಪರಿಗೆ ಹುಟ್ಟಿದ್ದಾರೆ. ಯಾಕಂದರೆ ಅವ್ರ ಅಪ್ಪನೇ ನನಗೆ ಅವ್ರಿಗಿನ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿಸಿದ್ದು. ಯಾಕಂದರೆ ಅವ್ರ ಮಗ ಅನ್ನೋದು ಕೂಡ ಅವ್ರ ಪರಿಚಯ ಮಾಡಿಸಿದ್ದು ಅವ್ರ ತಂದೆನೇ. ನಮ್ಮ ತಂದೆನೂ ಅವ್ರ ತಂದೆ ಅಷ್ಟೇ ಒಳ್ಳೆಯ ಗೆಳೆಯರು. ಮತ್ತು ಇನ್ನೂವರೆಗೆ ನಮ್ಮ ವ್ಯವಹಾರ ಇದ್ದಾವೆ. ರಾಜಕೀಯವಾಗಿ ಅವರೊಂದು ಬೇರೆ ಪಕ್ಷದಲ್ಲಿದ್ದಾರೆ, ನಾನೊಂದು ಪಕ್ಷದಲ್ಲಿದ್ದೀನಿ, ಇಷ್ಟೇ ಭಿನ್ನ.
ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ರು ಅವರು, ಇವರು ಪಾಟೀಲ್ರೇ ಅಲ್ಲ, ಸುಮ್ಮನೆ ಹೇಳ್ಕೊಳಕ್ ಪಾಟೀಲ್ರಾಗಿದ್ದಾರೆ, ಹಿಂದೆ ಇವ್ರ ತಂದೆಯವರು, ಇವರು ಮೂಲತಃ ಹಚ್ಚಡದು ಅನ್ನುವಂಥದ್ದು. ಏನದು ವಿಷಯ?
ಸಿ, ಸ್ವಾತಂತ್ರ್ಯ ಬರೋಕ್ಕಿಂತಲೂ ಪೂರ್ವದಲ್ಲಿ ಯಾರ್ಯಾರ್ದೋ ಸರ್ನೇಮ್ ಏನೇನೋ ಇರ್ಬೋದು.
ಹೌದು.
ಈಗ ನಿಮ್ಮ ಸರ್ ಸರ್ನೇಮ್ ಏನಿತ್ತು ನನಗೆ ಗೊತ್ತಿಲ್ಲ, ನನ್ನ ಸರ್ನೇಮ್ ನಿಮಗೇನಿತ್ತು ಗೊತ್ತಿಲ್ಲ. ಆದರೆ ನಾನು ಹುಟ್ಟಿದಾಗ ನಮ್ಮ ತಂದೆ ಪಾಟೀಲೇ ಇದ್ದರು. ಆ ಸರ್ಟಿಫಿಕೇಟು ಬೇಕಾದರೆ ನಿಮ್ಗೆ ಕೊಡ್ತೀನಿ, ನಾನು ಬರ್ತ್ ಸರ್ಟಿಫಿಕೇಟು ಕೊಡ್ತೀನಿ,
ಅಲ್ಲ, ಮಾಧ್ಯಮದಲ್ಲೂ ತಾವು ತೋರಿಸಿದ್ರಿ, ನಾನು ಗಮನಿಸಿದ್ದೀನಿ ಅದನ್ನ.
ಅದನ್ನು ಬರ್ತ್ ಸರ್ಟಿಫಿಕೇಟು ಕೊಡ್ತೀನಿ ನಾನು. ಈಗ ನನ್ನ ತಂದೆ ತಮಗೆ ಯಾವ ಹೆಸರು ಬೇಕು ಇಟ್ಕೊಂಡಾಗ ಅದನ್ನು ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು ನನಗೆ ಸೂಕ್ತ ಅಲ್ಲ.